ಎಲ್ಲರಿಗೂ Sushanthi vlogs Kannada ಚಾನಲ್ಗೆ ಸ್ವಾಗತ. ನೀವೇನಾದರೂ ಪರ್ಫೆಕ್ಟ್ ಈವ್ನಿಂಗ್ snacks ವೀಡಿಯೋಗೋಸ್ಕರ ಹುಡುಕ್ತಿದ್ರೆ ಈ ವಿಡಿಯೋ ಖಂಡಿತ ನಿಮಗೋಸ್ಕರನೇ. ಸೊ ಮೊದಲಿಗೆ ಒಂದು ಬಾಣಲಿನಲ್ಲಿ 2 ಗ್ಲಾಸಿನಷ್ಟು ನೀರನ್ನ ಹಾಕಿ ಅದು ಚೆನ್ನಾಗಿ ಕುದೀತಿದೆ ಅಂದಾಗ ನೀವು ಅದರಲ್ಲಿ ಸ್ವಲ್ಪ ಚಿಟಿಕೆಯಷ್ಟು ಉಪ್ಪು ಹಾಗೆ ಚಿಟಿಕೆಯಷ್ಟು ಅರಿಶಿನ ಹಾಕಿ ಅದು ಕಂಪ್ಲೀಟಾಗಿ ಬಾಯ್ಲ್ ಆಗೋಕ್ಕೆ ಬಿಡಬೇಕು. ಈ ಥರ ಬಾಯ್ಲ್ ಆಗ್ತಿದೆ ಅಂದಾಗ ನೀವು corn ಅನ್ನೋದನ್ನ ಹಾಕಿ, ಅಂದರೆ ಜೋಳ ಇದೆಯಲ್ಲ, ಸಿಹಿ ಜೋಳ ಅಂದರೆ ಸ್ವೀಟ್ ಜೋಳ ಅಂತ ಹೇಳ್ತೀವಲ್ಲ, ಸೊ ಅದನ್ನು ಹಾಕಿ ನೀಟಾಗಿ ನಾವು ಒಂದು 10 ನಿಮಿಷನಾದರೂ ಬಾಯ್ಲ್ ಮಾಡಬೇಕು. ಈ ಥರ ಬಾಯ್ಲ್ ಮಾಡಿದ್ದಾದ್ಮೇಲೆ ಸ್ಟವ್ ಆಫ್ ಮಾಡಿ ಒಂದು ಪ್ಲೇಟ್ನಲ್ಲಿ ತೆಗೆದಿಟ್ಕೊಳ್ಳಿ. ಈಗ ನೀವು ಅದನ್ನು ಅದರೊಳಗೆ ಒಂದು 2 ಟೇಬಲ್ ಸ್ಪೂನಿನಷ್ಟು corn ಫ್ಲೋರ್ ಅನ್ನೋದನ್ನ ಆ್ಯಡ್ ಮಾಡಿಕೊಂಡು ಜೊತೆಗೆ 1 ಟೇಬಲ್ ಸ್ಪೂನಿನಷ್ಟು ಮೈದಾ ಹಿಟ್ಟಿದ್ರೆ ಮೈದಾ ಹಿಟ್ಟನ್ನು ಕೂಡ ಹಾಕ್ಕೊಳ್ಳಿ. ಹಾಗೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಆ್ಯಡ್ ಮಾಡಿಕೊಂಡು ಇದನ್ನು ಬೈಂಡಿಂಗ್ ಮಾಡಬೇಕು ನಾವು. ಸೊ ನೀಟಾಗಿ ಕಲಿಸ್ಕೊಳ್ಳಿ. ಈ ಥರ ಕಲಸೋ ಟೈಮಲ್ಲಿ ಏನಾದರೂ ನಿಮಗೆ ಡ್ರೈ ಡ್ರೈ ಅನ್ನಿಸ್ತಿದೆ ಅಂದಾಗ ಒಂದು 2ರಿಂದ 3 ಡ್ರಾಪ್ಸ್ನಷ್ಟು ನೀರನ್ನು ಕೂಡ ಆ್ಯಡ್ ಮಾಡಿಕೊಂಡು ನೀಟಾಗಿ ಇದನ್ನು ಕೋಟಿಂಗ್ಗಳನ್ನು ಮಾಡ್ಕೊಳ್ಳಿ. ಈ ಥರ ನೀಟಾಗಿ ನಾವು ಕಲಸಿದ್ರೇ recipe ಅನ್ನೋದು ಕ್ರಿಸ್ಪಿ ಕ್ರಿಸ್ಪಿಯಾಗಿ ಬರುತ್ತೆ, ಓಕೆನಾ? ಈಗ ಕಾದಿರುವಂತಹ ಎಣ್ಣೆಯಲ್ಲಿ ಈ ಥರ ನಾವು ಬೈಂಡಿಂಗ್ ಮಾಡಿರುವಂತಹ ಜೋಳನೆಲ್ಲನೂ ಅದರಲ್ಲಿ ಹಾಕ್ಕೊತ ಇದನ್ನು ಮೀಡಿಯಮ್ ಟು ಹೈ ಫ್ಲೇಮ್ ಮಧ್ಯದಲ್ಲಿ ಇಟ್ಕೊಂಡು ನೀಟಾಗಿ ನಾವು ಇದನ್ನು ರೋಸ್ಟ್ ಮಾಡ್ಕೊತಾ ಇರಬೇಕು. ಈ ಥರ ರೋಸ್ಟ್ ಮಾಡಿರೋದೆಲ್ಲ ಪಕ್ಕಕ್ಕೆ ಎತ್ತಿಟ್ಕೋಬೇಕು ಒಂದು ಪ್ಲೇಟ್ನಲ್ಲಿ. ಈಗ ಒಂದು ಬಾಣಲಿನಲ್ಲಿ ನಾವು ಸ್ವಲ್ಪ ಎಣ್ಣೆ, ಸಣ್ಣದಾಗಿ ಹೆಚ್ಚಿರುವಂತಹ ಬೆಳ್ಳುಳ್ಳಿ ಹಾಗೂ ಶುಂಠಿನ ಸ್ವಲ್ಪ ಹಾಕಿ ರೋಸ್ಟ್ ಆಗಿದ್ದಾದಮೇಲೆ ಅದರಲ್ಲಿ ನಾವು ಸಣ್ಣದಾಗಿ ಹೆಚ್ಚಿರುವಂತಹ ಈರುಳ್ಳಿ ಹಾಗೂ ಸಣ್ಣದಾಗಿ ಹೆಚ್ಚಿರುವಂತಹ ಹಸಿರು ಮೆಣಸಿನ್ಕಾಯಿನೂ ಕೂಡ ಆ್ಯಡ್ ಮಾಡ್ಕೋಬೇಕು. ಮಕ್ಕಳೇನಾದರೂ ಇರೋ ಥರ ಆದಲ್ಲಿ ನೀವು ಸ್ವಲ್ಪ ನೋಡಿ ಹಾಕ್ಕೊಳ್ಳಿ. ಈರುಳ್ಳಿ ಬೇಗ ಫಾಸ್ಟಾಗಿ ಬೇಯಬೇಕು ಅಂದರೆ ಸ್ವಲ್ಪ ಚಿಟಿಕೆಯಷ್ಟು ಉಪ್ಪು ಹಾಕಿ. ಈಗ ನಾವು ಎಣ್ಣೆಯಲ್ಲಿ ರೋಸ್ಟ್ ಮಾಡಿರುವಂತಹ ಜೋಳನ ಕೂಡ ಹಾಕ್ಕೊಂಡು ಲಾಸ್ಟಿಗೆ ಸ್ವಲ್ಪ ಚಿಲ್ಲಿ ಫ್ಲೇಕ್ಸ್ ಹಾಗೂ ಆರಿಗೇನೋ ಮೆಣಸು ಪುಡಿ ಕಂಡ್ರಿ, ನಾನು ಈಗ ತಾನೇ ಫ್ರೆಶ್ ಆಗಿ ಮಾಡಿರುವಂತಹ ಮೆಣಸು ಪುಡಿ ಹಾಕಿ ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕೊಂಡ್ಬಿಟ್ರೆ ರುಚಿಕರವಾದಂತಹ ಅಂದರೆ ಸ್ಟ್ರೀಟ್ ಸ್ಟೈಲ್ದು recipe ಅನ್ನೋದು ರೆಡಿ ಆಗೋಗುತ್ತೆ. ನೀವು ಖಂಡಿತವಾಗ್ಲೂ ಮನೇಲಿ ಈ ಥರ ಟ್ರೈ ಮಾಡಿ, ಮಕ್ಕಳಂತೂ ತುಂಬಾ ಇಷ್ಟಪಟ್ಟು ತಿಂತಾರೆ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಏನು ಮಾಡಬೇಕು ಗೊತ್ತಲ್ಲ, ನಾನೇನು ಹೇಳಲ್ಲ, ಬಟ್ ಅಂದರೆ ಒಮ್ಮೆ ಹೇಳ್ಬಿಡ್ತೀನಿ. ವಿಡಿಯೋ ಇಷ್ಟ ಆದರೆ ಒಮ್ಮೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ನೀವು ಈ ಥರ ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಾವು ವಿಡಿಯೋ ಈ ಥರ ಅಪ್ಲೋಡ್ ಮಾಡಿದ ತಕ್ಷಣವೇ ನಿಮ್ಮ ಹತ್ರ ಬರುತ್ತೆ. ಜೊತೆಗೆ ಮತ್ತಷ್ಟು ಇಂಟ್ರೆಸ್ಟಿಂಗ್ ವೀಡಿಯೋಸ್ ಜೊತೆ ನಾನು ನಿಮ್ಮ ಮುಂದೆ ಬರ್ತಾನೆ ಇರ್ತೀನಿ. Until then take care, bye bye.